ಸ್ವಾಗತವನ್ನು ಕೋರ್ತಾನೆ. ನಮ್ಮ ರಾಜೇಶ್ವರಿ ಪುಟ್ಟಸ್ವಾಮಿ ಅವರು ಅವರು ಕೂಡ ಸ್ವಾಗತವನ್ನು ಕೋರ್ತಾನೆ. ನಮ್ಮ ಎಸ್ ಸಿ ಸ್ಟಾಲಿನ ಅಧ್ಯಕ್ಷರಾದ ರಮೇಶ್ ರವರು ಅಧ್ಯಕ್ಷರು ಅವರು ಕೂಡ ಇದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಮ್ಮ ಬಿ ಎಂ ರಾಮಣ್ಣನವರು ದಯಮಾಡಿ ಅವರು ಮುಂದೆ ಬರಬೇಕು, ಅವರು ಕೂಡ ನಮ್ಮ ಜೊತೆ ಇದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಶಿವಮಾದಣ್ಣನವರು ಈ ಭಾಗದ ಜನಪ್ರಿಯ ಸಂಘಟನಾ ಚತುರರು, ಅವರು ಕೂಡ ಇದ್ದಾರೆ, ಅವರು ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೆ ಇಲ್ಲಿ ನಮ್ಮ ನಾರಾಯಣರವರು ಮಹಾಪೌರರು, ಮಾಜಿ ಮಹಾಪೌರರು, ಅವರು ಕೂಡ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಎಸ್ ಟಿ ಸಲ್ಲಿನ ಒ ಬಿ ಸಿ ಅಧ್ಯಕ್ಷರಾದ ನಾಗೇಶ್ರವರು ನಾಗೇಶ್ರವರು ದಯಮಾಡಿ ಕೈ ಮುಗಿಬೇಕು, ಅವರು ಕೂಡ ಸ್ವಾಗತವನ್ನು ಕೋರ್ತಾನೆ. ಹಾಗೆ ಜೆ ಜೆ ಆನಂದ್ರವರು Congress ಇನ ಸಂಘಟನೆ ಸಂಕ್ರಿಯವಾಗಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕರೀತಾನೆ. ಈಗ ನಮ್ಮ ಅನೇಕ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರಿದ್ದಾರೆ, ಹಿರಿಯ Congress ಇನ ಮುಖಂಡರಿದ್ದಾರೆ, ಅಲ್ಲಿ ಮುಂದೆ ಕುಳಿತಿದ್ದಾರೆ. ನಮ್ಮ ಕೆ ವಿ ಮಲ್ಲೇಶಣ್ಣವರು ಈಗ ತಾನೇ Congress ಪಕ್ಷಕ್ಕೆ ಸೇರಿದ್ದಾರೆ, ನಮ್ಮ ನಾಗಭೂಷಣ್ಣನವರಿದ್ದಾರೆ, ಅನೇಕರು. ನಾನೆಲ್ಲ.